ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats of India Kannada channel ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದ್ರೆ 22.09.2025 ಸೋಮವಾರ. ಇವತ್ತಿನ ದಿವಸ ತುಂಬಾ ವಿಶೇಷವಾದ ದಿನ ಅಲ್ವಾ? navaratri ಮೊದಲನೇ ದಿನ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಏನು ಫಲಾನುಫಲಗಳು ಹೇಗಿದೆ ಅನ್ನೋದು ನೋಡೋಣ. ಎಲ್ಲ ಮುಗಿದ ನಂತರ ಕೊನೆಯಲ್ಲಿ ನಿಮ್ಗೆ ನಾನು ಇವತ್ತಿನ ದಿವಸ ನೀವು ದೇವಿಗೆ ಕೊಡ್ಬೇಕಾಗಿರೋ ನೈವೇದ್ಯ ಏನು, ಯಾವ ಬಣ್ಣದ ಬಟ್ಟೆನ ನೀವು ಧರಿಸ್ಬೇಕು, ಯಾವ ಮಂತ್ರನ ಹೇಳ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ಕೊಡ್ತೀನಿ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರೋ ಕೆಲಸದಲ್ಲಿ ಯಶಸ್ಸು ಸಿಗ್ತಾ ಇದೆ. ನೀವೇನೆಲ್ಲ ಒಂದು ಏನು ಹೊಸ ಸ್ಟಾರ್ಟ್ಅಪ್ ಮಾಡ್ತಾ ಇದ್ದೀರಾ ಅಥವಾ ಏನಾದ್ರು ಕೆಲಸದಲ್ಲಿ ಒಂದು ಪ್ರಗತಿ ಕಾಣಿಸ್ತಾ ಇದೆ, ಧನಾಗಮ ಕೂಡ ಚೆನ್ನಾಗೇ ಇದೆ ಅಂತ ಹೇಳ್ಬೋದು. ಸೊ ಒಂದು ಹ್ಯಾಪಿ ಮೂಮೆಂಟ್ ಅಲ್ವಾ? ನಿಮ್ಗೆ ಪರಿಹಾರ ಮತ್ತೆ ಕಲರ್ ಎಲ್ಲಾನು ನಾನು ಕೊನೆಯಲ್ಲಿ ಹೇಳಿದ್ದೀನಿ ಅಂತ ಮೊದಲೇ ಹೇಳಿದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿದಾಗ ಇವತ್ತೆಲ್ಲ ಏನ್ ಮಾಡ್ಕೊಬೇಕು ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಇನ್ನು ವೃಷಭ ರಾಶಿ ಅವರಿಗೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಒಂದು ತಕ್ಕ ಪ್ರತಿಫಲ ಸಿಗ್ತಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ನಿಮ್ಮ ಒಂದು ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ. ಅದ್ ಬಿಟ್ರೆ ಓವರ್ ಆಲ್ ಆಗಿ ವೃಷಭ ರಾಶಿಯವರಿಗೆ ತುಂಬಾನೇ ಚೆನ್ನಾಗಿದೆ. ಮಿಥುನ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರುವಂತ ಕೆಲಸದಲ್ಲಿ ಸ್ವಲ್ಪ ಒತ್ತಡಗಳು ಜಾಸ್ತಿ ಇರುತ್ತೆ. ಹಾಗಂತ ನೀವು ಅದನ್ನ ತುಂಬಾ ಜಾಸ್ತಿ ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ಆದ್ರೆ ನಿಮ್ಮ ಏನು ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಇರ್ಬೇಕಾಗುತ್ತೆ. ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಾ ಅಂದ್ರೆ ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡೋದು ಒಳ್ಳೇದು. ಇನ್ನು ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ಏನು ಮನೆಯಲ್ಲಿ ಸ್ವಲ್ಪ ನೆಮ್ಮದಿ ಶಾಂತಿ ಇರುತ್ತೆ, ಒಂದು ಬಾಂಧವ್ಯ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ನಿಮ್ಮ ಕುಟುಂಬದ ಸದಸ್ಯರ ಜೊತೆನಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ನೀವು ಕಾಲ ಕಳೀತಾ ಇದ್ದೀರಾ ಅಂತ ಹೇಳ್ಬೋದು. ಸಿಂಹರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತೆ. ಅದರಿಂದ ನೀವು ಮಾಡ್ತಿರೋಂತ ಕೆಲಸಗಳಿಗೆ ಮೆಚ್ಚುಗೆ ಸಿಗುತ್ತೆ. ನಿಮ್ಮ ಕಾನ್ಸಂಟ್ರೇಷನ್ ಕೂಡ ತುಂಬಾ ಚೆನ್ನಾಗೇ ಇರುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರೋ ಕೆಲಸದಲ್ಲಿ ಒಂದು ಯಶಸ್ಸು ಸಿಗುತ್ತೆ. ಯಾಕೆ ಅಂದ್ರೆ ನೀವು ಕೆಲಸದ ಮೇಲೆ ಕೊಡ್ತಿರೋಂತ ಇಂಟ್ರೆಸ್ಟ್ ನ ನೋಡಿ ಜನ ಅದನ್ನ ಮೆಚ್ಚುಗೆ ಪಡ್ತಾರೆ. ಅಂದ್ರೆ ನೀವೇನೋ ಒಂದ್ ಕೆಲಸ ಮಾಡ್ತಾ ಇರ್ತೀರಾ, ಅದ್ರ ಕಡೆ ಸ್ವಲ್ಪ ಜಾಸ್ತಿ ಗಮನ ಕೊಡೋದು, ಅದಕ್ಕೋಸ್ಕರ ನೀವು ಪರಿಶ್ರಮ ಪಡೋದು, ಅದೆಲ್ಲದಕ್ಕೂ ನಿಮ್ಗೆ ಒಂದು ಪ್ರಶಂಸೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ತುಲಾ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಮನೆಯಲ್ಲಿ ಒಂದು ವಾತಾವರಣ ನೀವು ತುಂಬಾ ಚೆನ್ನಾಗಿ ಇಟ್ಕೊಂತೀರಾ. ಅಂದ್ರೆ ಮನೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲಾರ್ಗುನು ಏನೋ ಒಂದ್ ತಮಾಷೆ ಮಾಡ್ಕೊಂಡು ಅವ್ರನ್ನೆಲ್ಲ ನಗ್ಸೋದು, ಅದರಿಂದ ನಿಮ್ಮ ಮನ್ಸೊಳಗಡೆ ಒಂಥರ ಖುಷಿ ಆಗ್ತಾ ಇರುತ್ತೆ. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರೋಂತ ಕೆಲಸದಲ್ಲಿ ಕೆಲವೊಂದು ಯಶಸ್ಸು ಸಿಗುತ್ತೆ, ಹಾಗೆ ಕೆಲವೊಂದು ತೊಡಕುಗಳು ಕೂಡ ಆಗ್ತಾ ಇದೆ. ಅಂದ್ರೆ ಇವತ್ತಿನ ದಿವಸ ನಿಮ್ಗೆ ಸ್ವಲ್ಪ ಬ್ಯಾಲೆನ್ಸ್ಡ್ ಆದ ದಿನ ಅಂತಾನೆ ಹೇಳ್ಬೋದು. ಅಂದ್ರೆ ನಿಮ್ಗೆ ಒಂದ್ ಸ್ವಲ್ಪ ಖುಷಿನೂ ಆಗುತ್ತೆ, ಒಂದ್ ಸ್ವಲ್ಪ ದುಃಖನೂ ಆಗುತ್ತೆ. ಎರಡನ್ನೂ ಕೂಡ ನೀವು ಸರಿಸಮವಾಗಿ ತಗೋಬೇಕಾಗಿ ಬರುತ್ತೆ. ಧನಸ್ಸು ರಾಶಿಯವರಿಗೆ ಇವತ್ತಿನ ದಿವಸ ಏನೋ ಒಂದು ಆಧ್ಯಾತ್ಮಿಕವಾದ ದಿನ ಅಂತಾನೆ ಹೇಳ್ಬೋದು. ದೇವ್ರ ಮೇಲೆ ಸ್ವಲ್ಪ ಭಕ್ತಿ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಹೆಂಗು navaratri ಸ್ಟಾರ್ಟ್ ಆಗ್ತಿದೆ ಅಲ್ವಾ, ಸೊ ಇವತ್ತಿನ ದಿವಸ ನಿಮ್ಗೆ ದೇವಿ ಮೇಲೆ ತುಂಬಾ ಭಕ್ತಿ ಇರುತ್ತೆ. ಅದರಿಂದ ಒಂದು ಏನು ಪೂಜೆ ಮಾಡೋದು ಆ ತರದೆಲ್ಲ ಇವತ್ತಿನ ದಿವಸ ನೀವು ಮಾಡ್ಕೊಂತಾ ಇದ್ದೀರಾ. ಆದ್ರೆ ಇವತ್ತಿನ ದಿವಸ ನೀವು ಯಾವ್ದೋ ಒಂದು ಏನು ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕು ಅಂತ ಮನ್ಸ್ ಮಾಡೋದು, ಆಸೆ ಆಗೋದು ಅಂತ ಒಂದು ಚಾನ್ಸಸ್ ಜಾಸ್ತಿ ಇದೆ. ಸೊ ಅವ್ರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರೋ ಕೆಲಸದಲ್ಲಿ ಕೆಲವೊಂದು ಯಶಸ್ಸು ಸಿಗ್ತಾ ಇದೆ. ಹಾಗೆ ನಿಮ್ಮ ಮನೆಯಲ್ಲಿ ಸ್ವಲ್ಪ ವಾತಾವರಣ ಒಂಚೂರು ಏನೋ ಸ್ವಲ್ಪ ಏನೋ ಅರ್ಜೆಂಟ್ ಅರ್ಜೆಂಟ್ ಆಗಿ ಏನೋ ಕೆಲಸ ಮಾಡೋದು, ಈ ರೀತಿ ಯಾವ್ದಾವ್ದೋ ಒಂದು ಸಂದರ್ಭಗಳು ಬರ್ಬೋದು. ಆದ್ರೆ ನೀವು ಅದಕ್ಕೆ ಅಷ್ಟಕ್ಕೆಲ್ಲ ಕೋಪ ಮಾಡ್ಕೊಳ್ದಿರಾ ಆರಾಮಾಗಿ ಕೂಲಾಗಿ ತಗೊಂಡೋದ್ರೆ ಎಲ್ಲಾನು ಸರಿ ಹೋಗ್ಬಿಡುತ್ತೆ. ಆದ್ರೆ ಇವತ್ತಿನ ದಿವಸ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ. ಏನೋ ಅತಿಯಾಗಿ ಕೆಲಸ ಮಾಡಕ್ ಹೋಗೋದು, ಉಪವಾಸ ಮಾಡೋದು, ಈ ರೀತಿ ಎಲ್ಲ ಮಾಡ್ಕೊಂಡು ಆರೋಗ್ಯನ ಕೆಡಿಸ್ಕೊಳಕ್ ಹೋಗ್ಬೇಡಿ. ಕುಂಭರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರೋ ಕೆಲಸದಲ್ಲಿ ಯಶಸ್ಸಂತೂ ಸಿಗ್ತಾ ಇದೆ. ಆದ್ರೆ ಮನೆಯಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಆದ್ರೆ ಅದನ್ನ ನೀವು ಏನು ನಿಮ್ಮ ತಾಳ್ಮೆಯಿಂದ, ನಿಮ್ಮ ಶಾಂತ ಸ್ವಭಾವದಿಂದ ಅದನ್ನು ಕೂಡ ನೀವು ಕಮ್ಮಿ ಮಾಡ್ಕೋಬಹುದು. ಇನ್ನು ಮೀನ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರೋ ಕೆಲಸದಲ್ಲಿ ಕೆಲವೊಂದು ಯಶಸ್ಸು ಸಿಗ್ತಾ ಇದೆ. ಹಾಗೆ ಏನೋ ಒಂದು ದಿನ ದಿನ ನಿಮ್ಗೆ ಒಂದು ಅಭಿವೃದ್ಧಿ ಆಗ್ತಿದೆ ಅಂತಾನೆ ಹೇಳ್ಬೋದು. ಸೊ ಇದೊಂದು ಖುಷಿಯಾದ ವಿಷಯ ಅಲ್ವಾ? ಆದ್ರೆ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ನೀವು ಗಮನ ಕೊಡ್ಬೇಕಾಗಿ ಬರುತ್ತೆ. ಆರೋಗ್ಯನ ಒಂದು ಚೂರು ನೋಡ್ಕೊಳ್ಳಿ. ಇವತ್ತಿನ ದಿವಸ ನೀವು ಏನು ಧರಿಸ್ಬೇಕಾಗಿರೋ ಬಣ್ಣ ಬಂದು ಬಿಳಿಯ ಬಣ್ಣದ ಬಟ್ಟೆನ ನೀವು ಧರಿಸ್ಬೇಕಾಗಿ ಬರುತ್ತೆ. ಹಾಗೆ ಇವತ್ತಿನ ದಿವಸ ನೀವು ದೇವಿಗೆ ಏನ್ ನೈವೇದ್ಯ ಮಾಡ್ಬೇಕು ಅಂತಂದ್ರೆ ಹಾಲಿನಿಂದ ಮಾಡಿರುವಂತ ಖಾದ್ಯಗಳನ್ನ ನೈವೇದ್ಯ ಮಾಡ್ಬೇಕಾಗತ್ತೆ. ಅಂದ್ರೆ ಅಕ್ಕಿಯಿಂದ ಮಾಡಿ ಅಕ್ಕಿ ಪಾಯಸ ಆಗಿರ್ಬೋದು, ಹಾಗೆ ಏನು ಬರೀ ಹಾಲ್ನ ನೈವೇದ್ಯಕ್ಕೆ ಇಟ್ರು ಪರವಾಗಿಲ್ಲ, ಮತ್ತೆ ಹಾಲು, ತುಪ್ಪ, ಮತ್ತೆ ಏನು ಅಕ್ಕಿ ಎಲ್ಲ ಹಾಕಿ ಮಾಡಿರುವಂತ ಪಾಯಸ ನೈವೇದ್ಯಕ್ಕೆ ಇಟ್ರು ಪರವಾಗಿಲ್ಲ. ಇವತ್ತಿನ ದಿವಸ ಹಾಲಿನಿಂದ ಮಾಡಿರುವಂತ, ಅಕ್ಕಿಯಿಂದ ಮಾಡಿರುವಂತ ಒಂದು ನೈವೇದ್ಯನ ದೇವಿಗೆ ಅರ್ಪಿಸ್ಬೇಕಾಗತ್ತೆ. ಹಾಗೆ ಇವತ್ತಿನ ದಿವಸ ನೀವು ಜಪಿಸ್ಬೇಕಾಗಿರೋ ಮಂತ್ರ ಏನು, ಇದರಿಂದ ನಿಮ್ಗೆ ಏನ್ ಸಿದ್ಧಿ ಆಗತ್ತೆ ಅಂತಂದ್ರೆ, ನಿಮ್ಗೆ ಇವತ್ತಿನ ದಿವಸ ನೀವು ಶೈಲಪುತ್ರಿಯ ಮಂತ್ರನ ನೀವು ಜಪಿಸ್ಬೇಕಾಗತ್ತೆ. ಓಂ ಶೈಲಪುತ್ರಿಯೇ ನಮಃ. ಯಾ ದೇವಿ ಸರ್ವಭೂತೇಶು ಶೈಲಪುತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅನ್ನೋ ಮಂತ್ರನ ನೀವು ಹೇಳ್ಕೋಬೇಕಾಗತ್ತೆ. ನಾನು ಮತ್ತೊಂದ್ಸತಿ ರಿಪೀಟ್ ಮಾಡ್ತೀನಿ. ಯಾ ದೇವಿ ಸರ್ವಭೂತೇಶು ಶೈಲಪುತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅನ್ನೋ ಮಂತ್ರನ ನೀವು ಇವತ್ತಿನ ದಿವಸ ಹೇಳ್ಕೋಬೇಕಾಗತ್ತೆ. ಸೊ ಇದನ್ನ ಹೇಳ್ಕೊಳ್ಳೋದ್ರಿಂದ ನಿಮ್ಗೆ ಏನ್ ಸಿಗುತ್ತೆ ಅಂತಂದ್ರೆ, ನಿಮ್ಗೆ ಒಂದು ಆತ್ಮವಿಶ್ವಾಸ ಹೆಚ್ಚಾಗತ್ತೆ, ಧೈರ್ಯ ಹೆಚ್ಚಾಗತ್ತೆ, ಮನಸ್ಸಿನಲ್ಲಿ ನೆಮ್ಮದಿ ಶಾಂತಿ ಸಿಗುತ್ತೆ. ಇದರಿಂದ ನೀವು ಮಾಡುವಂತ ಕೆಲಸದಲ್ಲಿ ಯಶಸ್ಸು ಸಿಕ್ಕುತ್ತೆ. ಇನ್ನು ಇದಾಗಿತ್ತು ಈ ದಿನದ ಒಂದು ದ್ವಾದಶ ರಾಶಿಗಳ ಒಂದು ಫಲಾನುಫಲಗಳು. ಮತ್ತೆ ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.